ಸಹಸ್ರಾರ್ಜುನ ಸೋಮವಂಶ.
ತುಳಜಾ ಭವಾನಿಯನ್ನು ಮನದಲ್ಲಿ ನೆನೆಯುತ್ತಾ ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ಸಹಸ್ರಾರ್ಜುನ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನು ಕೋರುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತ ನಮ್ಮ ನಾಯಕರು, ಕರ್ನಾಟಕ ಸರ್ಕಾರ ವಿಧಾನಸಭೆಯ ಮಾನ್ಯ ಉಪಾಧ್ಯಕ್ಷರಾದಂತ ರುದ್ರಪ್ಪ ಲಮಾಣಿ ಸರ್ ಅವರೇ ಮತ್ತು ಇದರ ಅಧ್ಯಕ್ಷತೆ ವಹಿಸಿದಂತ SSK ಸಮಾಜದ ಅಧ್ಯಕ್ಷರು, ನಮ್ಮ ನಾಯಕರು ಆದಂತ ಸತೀಶ್ ಮೆಹರಾವಡೆ ಅವರೇ, ಆತ್ಮೀಯರು, ಜನ ಸಹೋದರಿಯರೇ, ಆತ್ಮೀಯ ಬಂಧು ಭಗಿನಿಯರೇ, ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಈ ಸಮಾಜದ ಶ್ರೇಷ್ಠ ಮಹಾರಾಜರಾದಂತಹ ಸಹಸ್ರಾರ್ಜುನ ಮಹಾರಾಜರ ಈ ಜಯಂತಿ ಕಾರ್ಯ ಇಲ್ಲಿ ನಡೀತದೆ. ಹುಬ್ಬಳ್ಳಿಯಲ್ಲಿ ಯಾವ ರೀತಿ ನಡೀತದ ಅಂತಂದ್ರೆ, ಉತ್ತರ ಕರ್ನಾಟಕದ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯವರು ಹುಬ್ಬಳ್ಳಿಯ ಗಣೇಶನ್ ನೋಡೋಣ ಬರ್ರಿ, ಗಣೇಶನ್ ನೋಡೋಣ ಬರ್ರಿ, ಇಲ್ಲಿ ಗಣಪತಿ ನೋಡೋಣ, ಬಾಂಬೆ ಬಿಟ್ರೆ ಇಲ್ಲೇ ನೋಡೋಣ ಬರ್ರಿ ಅಂತಾರೆ. ಅದ್ರಾಗ ಮತ್ತೊಂದು ಯಾವ್ದಾದ್ರು ಹಬ್ಬ ನೋಡೋಣ ಅಂತಂದ್ರೆ ಸಹಸ್ರಾರ್ಜುನ ಮಹಾರಾಜರ ಜಯಂತಿ ನೋಡೋಣ. ರೀತಿಯಾಗಿ ಹುಬ್ಬಳ್ಳಿಯಲ್ಲೂ ಕೂಡ ಸಹಸ್ರಾರ್ಜುನ ಮಹಾರಾಜರ ಜಯಂತಿ ನೋಡೋಣ ಬರ್ರಿ ಅಂತೇಳಿ ಕರಿಬೇಕು ನೀವು. ಅಷ್ಟು ಅದ್ಭುತವಾದಂತ ಜಯಂತಿ ಇಲ್ಲಿ ಹುಬ್ಬಳ್ಳಿಯಲ್ಲಿ ನಡೀತೈತಿ. ದೊಡ್ಡ ಅದ್ಭುತವಾದಂತ ಶಕ್ತಿ. ಅಂತಹ ಮಹಾನ್ ರಾಜರ ವಂಶದಲ್ಲಿ ನೀವು ಹುಟ್ಟಿದ್ರಂದ್ರೆ ನೀವೆಲ್ಲ ಪುಣ್ಯವಂತರು. ಮತ್ತು ವಿಶೇಷವಾಗಿ ನನ್ನ ಕ್ಷೇತ್ರದ ನನ್ನ ಮತದಾರರು ನೀವೆಲ್ಲ. ಇಲ್ಲಿ ತುಳಜಾ ಭವಾನಿಯನ್ನು ನಿರ್ಮಾಣ ಮಾಡಿ ಸಹಸ್ರಾರ್ಜುನ ಮಹಾರಾಜರನ್ನು ಸ್ಥಾಪನೆ ಮಾಡಿ ನನ್ನ ಕ್ಷೇತ್ರಕ್ಕೂ ಕೂಡ ಶಕ್ತಿ ಕೊಡುವಂತಹ ಕೆಲಸ ನೀವು ಮಾಡಿದಿರಿ. ನಮಗೂ ಕೂಡ ಶಕ್ತಿಯ ಶೌರ್ಯ, ವೀರತನ, ಧೀರತನ ತುಂಬುವಂತಹ ಕೆಲಸ ಹುಬ್ಬಳ್ಳಿಯಲ್ಲಿ ಮಾಡಿದಿರಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂಧುಗಳೇ. ಈ ಒಗ್ಗಟ್ಟು ಅಂತಂದ್ರೆ ಇನ್ನೊಂದರ್ಥ SSK ಸಮಾಜ ಅಂತ ಹೇಳ್ಬೇಕಾಗ್ತದೆ. ಒಗ್ಗಟ್ಟಿನ ಇನ್ನೊಂದು ಅರ್ಥನೇ ಈ ಕ್ಷತ್ರಿಯ ಸಮಾಜ ಅಂತ ಹೇಳ್ಬೇಕಾಗ್ತದೆ.
ಬಹುಶಃ ಇತರ ಸಮಾಜಗಳಿಗೆ ಕೂಡ ನೀವು ಮಾದರಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಪಂಚ್ ಕಮಿಟಿ ಐತಿ. ಪಂಚ್ ಕಮಿಟಿ ಅಧ್ಯಕ್ಷರು ಅದು ಹಿಂದಿನ ಹಳೆ ಕಾಲದಾಗಿತ್ತು ಎಲ್ಲ. ಅದು ಆ ಪಂಚರ್ ಏನ್ ಹೇಳ್ತಾರ ಅದನ್ನೆಲ್ಲ ಫಾಲೋ ಮಾಡ್ತಿದ್ರು. ಅದ್ ನಾವೆಲ್ಲಿ ಕಾಣಂಗಿಲ್ಲಪ್ಪ. ಅದು ಹುಬ್ಬಳ್ಳಿ ಅಂತ ಸಿಟಿಯಾಗ ಪಂಚ್ ಕಮಿಟಿ ಮಾಡಿ ನ್ಯಾಯಾಲಯ ಬಿಟ್ಟು ಇಲ್ಲಿ ತೀರ್ಮಾನ ಮಾಡ್ತೀರ ಅಂತಂದ್ರೆ ನಿಮಗೆ ಅದು ಸಹಸ್ರಾರ್ಜುನ ಮಹಾರಾಜರ ಒಂದು ಶಕ್ತಿ ನಿಮ್ಮಲ್ಲಿ ಕೊಟ್ಟಿದ್ದಾರೆ, ವಿಶೇಷವಾದಂಥದ್ದು. ಅದಕ್ಕೆ ಇವತ್ತು ತಾವೆಲ್ಲ ಈ ಸಮಾಜದ ಒಂದೇನು ವಂಶಸ್ಥರಾಗಿ ಸಮಾಜದಲ್ಲಿ ನಿಜವಾಗಿ ಕೂಡ ಈ ಸಮಾಜದ ಏಳಿಗೆಗಾಗಿ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡಿ ಆರ್ಥಿಕವಾಗಿ ಹಿಂದುಳಿದಂಥವ್ರನ್ನ ಮೇಲೆತ್ತುವಂತ ಪ್ರಯತ್ನ ಮಾಡ್ತಾ ಇದ್ರಿ, ಮುಖ್ಯ ವಾಹಿನಿಗೆ ತರುವಂತ ಕೆಲಸ ಮಾಡ್ತಾ ಇದ್ರಿ. ಪ್ರತಿಯೊಬ್ಬರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕನ್ನುವಂತ ಉದ್ದೇಶ ಇಟ್ಕೊಂಡು ಕೋಆಪರೇಟಿವ್ ಸೊಸೈಟಿ ಇವತ್ತು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಾ ಇದೆ. ಇವತ್ತು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಿರಿ, ಕಾಲೇಜುಗಳನ್ನು ಹುಟ್ಟಾಕಿದ್ರಿ. ಇವತ್ತು ಪ್ರೈಮರಿ, ಹೈಯರ್ ಎಜುಕೇಶನ್ ಇವತ್ತೆಲ್ಲವನ್ನು ಕೂಡ ಹುಟ್ಟು ಹಾಕಿ ಶಿಕ್ಷಣಕ್ಕೆ ಕೂಡ ಒತ್ತನ್ನು ಕೊಡುವಂತ ಕೆಲಸ, ಮಹತ್ತರವಾದಂತ ಕೆಲಸ ಮಾಡಿದಿರಿ. ಇದು ನಿಜವಾಗಿ ಕೂಡ ಸಮಾಜ ಕಟ್ಟುವಂತ ನಿಜವಾದ ಕಳಕಳಿ ನಿಮ್ಮಲ್ಲಿ ಇದೆ, ನಿಮ್ಮ ಹಿರಿಯರಲ್ಲಿದೆ, ನಿಮ್ಮ ತಾಯಂದಿರಲ್ಲಿದೆ, ನಿಮ್ಮ ಯುವಕರಲ್ಲಿದೆ. ಈ ಶಕ್ತಿಯಿಂದ ಇವತ್ತು ನೀವು ಈ ಭಾಗದಲ್ಲಿ ಪ್ರಬಲವಾಗಿ ಬೆಳೆಯಲಿಕ್ಕೆ ಸಾಧ್ಯವಾಗಿದ್ದೀರಿ. ಬಹುಶಃ ಎಲ್ಲಾ ಕ್ಷೇತ್ರದಲ್ಲಿ ಕೂಡ ನೀವು, ಪ್ರತಿ ಕ್ಷೇತ್ರದಲ್ಲಿ ಕೂಡ ನೀವು ಮುಂಚೂಣಿಯಲ್ಲಿದ್ದೀರಿ. ನಾವು ಯಾರಿಗೆ ಕಡಿಮೆ ಇಲ್ಲ ಅಂತೇಳಿ ಬಹುಶಃ ಪ್ರತಿಭಾ ಪುರಸ್ಕಾರ ಮಾಡ್ತೀರಿ. ಆ ಸಂದರ್ಭದಲ್ಲಿ ನೋಡ್ತೀನಿ, ಎಲ್ಲ ನಮ್ಮ ಮಕ್ಕಳು 96, 98, 99 ಪಡೆದಂಥದ್ದು ಕೂಡ ಅದ್ಭುತವಾದಂತಹ ಸಾಧನೆ ಇವತ್ತು ಈ SSK ಸಮಾಜದಲ್ಲಿ ನಡೀತಾ ಇದೆ ಅಂತೇಳಿ ನನಗೆ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಬಹಳ ಹೃದಯ ಭಾಗದಲ್ಲಿ, ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿ ನೀವೆಲ್ಲ ನೆಲೆಸಿದ್ರಿ. ಆ ನಿಟ್ಟಿನಲ್ಲಿ ಮತ್ತೆ ನಮ್ಮ ಸತೀಶ್ ಮರೋಣ ಸಾಹೇಬ್ರು ಈಗ ಬಂದು ಹೇಳ್ತಾ ಇದ್ರು, ನಾವು ಸಹಸ್ರಾರ್ಜುನ ಮಹಾರಾಜರಿಗೆ ಒಂದು ಜಾಗ ಅಂತ ತೆಗೆದುಕೊಂಡಿದ್ವಿ, ಅದು ಕಟ್ಟಡ ಕಟ್ಟುವಂತ ಕೆಲಸ ಆಗ್ಬೇಕಾಗಿದೆ, ಅದಕ್ಕೆ ಸರ್ಕಾರದಿಂದ ಸಹಾಯಧನ ಬೇಕು ಅನ್ನುವಂಥದ್ದು. ಖಂಡಿತವಾಗಿ ಕೂಡ ನಾನು ನಮ್ಮ ಉಪಸಭಾಪತಿಗಳಾದ ನಮ್ಮ ಈ ಡೆಪ್ಟಿ ಸ್ಪೀಕರ್ ಅವರು ಕೂಡ ಅತಿ ಕರ್ಕೊಂಡೋಗಿ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಖಂಡಿತವಾಗಿ ಕೂಡ ಆ ದುಡ್ಡನ್ನು ಕೂಡ ಕೊಡಿಸುವಂತ ಕೆಲಸ ಮಾಡ್ತೀವಿ. ಮೊನ್ನೆ 10% ದುಡ್ಡನ್ನು ಕೂಡ ಕಟ್ಟುವಂಥದ್ದು ಕೂಡ ನೀವು ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ಶ್ಲಾಘನೀಯ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಪಾಪ ತಾಯಂದ್ರು ನೋಡು, ಸಮಾಜ ಅಂದ್ರೆ ಹಿಂಗಿರ್ಬೇಕು. ಸ್ವಲ್ಪ ಬಿಸಿಲು ಬಂತು ಮಳೆ ಬಂತಂದ್ರೆ ಮನೆಗೆ ಹೋಗಿ ಟಿವಿ ಹಚ್ಕೊಂಡು ಕೊಡ್ತಾರೆ. ನಮ್ಮ ಈ ಕ್ಷತ್ರಿಯ ಸಮಾಜ ಎಲ್ಲ ಛತ್ರಿನ ಕಡಗ ಹಿಡ್ದಂಗೆ ಹಿಡ್ಕೊಂಡು ಕುಂತೀರಿ ಎಲ್ಲ.
ಇದು ಸಮಾಜದ ಬದ್ಧತೆ, ಕಳಕಳಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಆ ನಿಟ್ಟಿನಲ್ಲಿ ಇದೇ ರೀತಿಯ ಸಂಘಟನೆ ಆಗ್ಬೇಕು, ಇದೇ ರೀತಿಯ ಶಕ್ತಿ ಪ್ರದರ್ಶನ ಆಗ್ಬೇಕು ಅನ್ನುವಂಥದ್ದು ಕೂಡ ತಮಗೆಲ್ಲ ಹೇಳೋದ್ರ ಮೂಲಕ, ಮತ್ತೊಮ್ಮೆ ತಮಗೆಲ್ಲ ಈ ಜಯಂತಿಯ ಶುಭಾಶಯಗಳನ್ನು ಕೋರೋದ್ರ ಮೂಲಕ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೇನೆ.
बोलो श्री सहस्रार्जुन महाराज की. ಈ ಫೋಟೋ ಚೆನ್ನಾಗಿ ಬರುತ್ತೆ ನೋಡೋಣಪ್ಪ. ಶ್ರೀ ರಾಜರಾಜೇಶ್ವರಿ ಶ್ರೀ ಸಹಸ್ರಾರ್ಜುನ ಮಹಾರಾಜ ಜಯಂತಿಯ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಉದ್ಘಾಟನೆ ನೆರವೇರಿಸಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು ಮತ್ತು ಮಾನ್ಯ ಉಪಸಭಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ SSK ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಮೇರ್ವಾಡಿ ಅವರೇ, ಇದೀಗ ತಾನೇ ಅನೇಕ ವಿಷಯಗಳ ಬಗ್ಗೆ ಮಾತಾಡಿ ತೆರಳಿರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡ ಪೂರ್ವದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯನವರವರೇ, ಶ್ಯಾಮ್ ಕಬಾಡಿ ಅವರೇ, ಸಮಾಜದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಶಶಿಕುಮಾರ್ ಮೇರ್ವಾಡಿ ಅವರೇ, ಶ್ರೀಧರ್ ಟಿ ಪವಾರ್ ಅವರೇ, ಮಾಜಿ ಶಾಸಕರು ಹಿರಿಯರಾಗಿರ್ತಕ್ಕಂಥ ಮಾನ್ಯ ಅಶೋಕ್ ಶ್ರೀಧರ್ ಪವಾರ್ ಅವರೇ, ನೀಲಕಂಠ ಜಡಿ ಅವರೇ, SSK ಬ್ಯಾಂಕಿನ ಇರ್ತಕ್ಕಂಥ ಆತ್ಮೀಯ ಬಂಧುಗಳೇ ಹಾಗೂ ಎಲ್ಲ ನಮ್ಮ ಶ್ರದ್ಧೆಯ ತಾಯಂದಿರೇ, ಸಹಸ್ರಾರ್ಜುನ್ ಮಹಾರಾಜರ ಇವತ್ತು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಬಹಳ ಅದ್ಭುತವಾಗಿ ಇಡೀ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಸಂಗತಿಯನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇವತ್ತು ಎಲ್ಲರಿಗಿಂತ ಖುಷಿ ತರ್ತಕ್ಕಂಥ ಸಂಗತಿ ಅದು ವಿಶೇಷವಾಗಿ SSK ಸಮಾಜದಲ್ಲಿ ಆಗಿದೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಮುಕ್ತವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಸಲ ನಾವು ಒಂದಿಷ್ಟು ಬೇಜಾರದಲ್ಲಿ ಕಾರ್ಯಕ್ರಮವನ್ನು ಎರಡು ಕಡೆ ಬಂದಿದ್ವಿ. ಆದರೆ ಈ ಸಲ ಅವನ್ನೆಲ್ಲ ಮರೆಸುವಂತ ನಿಟ್ಟಿನಲ್ಲಿ ಒಟ್ಟಾಗಿ ಒಂದಾಗಿ ಒಂದೇ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ SSK ಸಮಾಜದಿಂದ ಆಗಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. SSK સમાજનો સભી વડીલોનો અને માયા બહેનોનો, યુવા મિત્રોનો મારો નમસ્કાર. ભવ્ય ઐતિહાસિક ಮೆರವಣಿಗೆ કરીકેನ આ સમાજનો એકતા અને તાકાત, આજ સમાજનો લોકો એક સગોટ સંદેશ સમાજનો દેશ સમાજ સભી લોકોનો એનાથી લઈ ખુશી હિયા છે. અહીં લોકોનો વડીલોનો હીચ અસંદેકેન શ્રી સહસ્રાર્જુન મહારાજનો હો હૃદયથી પ્રાર્થના કરું છું. ಬಹಳ ಅದ್ಭುತವಾಗಿ ಮೆರವಣಿಗೆಯನ್ನ ಇವತ್ತು ಸಹಸ್ರಾರ್ಜುನ ಮಹಾರಾಜರ ಮೆರವಣಿಗೆಯನ್ನು ಇಲ್ಲಿ ಆಗಿದೆ. ಅದರ ಜೊತೆಗೆ ಸಹಸ್ರಾರ್ಜುನ ಮಹಾರಾಜರ ಇತಿಹಾಸವನ್ನು ಕೂಡ ತಿಳ್ಕೊಳ್ಳೋದು ಅಷ್ಟೇ ನಮಗೆಲ್ಲರಿಗೂ ಮುಖ್ಯವಾಗಿದೆ. ಅನೇಕ ವಿಷಯಗಳನ್ನು ಇವತ್ತಿನ ಹೊಸ ಪೀಳಿಗೆಗೆ ತಿಳಿಸುವಂತ ಕಾರ್ಯನ ಕೂಡ ಸಮಾಜದಿಂದ ಆಗ್ಬೇಕು ಅನ್ನುವಂಥ ವಿನಂತಿಯನ್ನ ಸಮಾಜದ ಹಿರಿಯರಲ್ಲಿ ಮಾಡ್ತೇನೆ. ಯಾಕಂದ್ರೆ ನಮಗೆ ಅನೇಕರಿಗೆ ಇವತ್ತು ಬೇರೆ ಬೇರೆ ವಿಷಯಗಳಲ್ಲಿ ಮಗ್ನರಾಗಿ ನಾವು ಟಿವಿ ಮತ್ತು ಮೊಬೈಲ್ಗಳನ್ನ ನೋಡ್ಕೊಂತ ಕುಂದ್ರದ್ದು ಅಂತಂದ್ರೆ ಇವತ್ತು ಎಲ್ಲ ಸಾಮಾನ್ಯವಾಗಿ ಆಗಿ ಹೋಗ್ಬಿಟ್ಟೆ. ಆದ್ರೆ ಈ ರೀತಿ ಸಮಾಜ ಪುರುಷರನ್ನ, ಯುಗ ಪುರುಷರನ್ನ, ಅವರ ಜೀವನವನ್ನ, ಚರಿತ್ರೆಯನ್ನ ತಿಳಿಸ್ತಕ್ಕಂಥ ಕಾರ್ಯಕ್ರಮಗಳು ಹೆಚ್ಚಾನು ಹೆಚ್ಚು ಆಗಲಿ ಅನ್ನುವಂಥದ್ದನ್ನು ಕೂಡ ನಾ ಈ ಸಂದರ್ಭದಲ್ಲಿ ಸಮಾಜದ ಎಲ್ಲ ಹಿರಿಯರು ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ. ಇವತ್ತು SSK ಸಮಾಜ ಅಂತಕ್ಕಂಥದ್ದು ನಾವೆಲ್ಲ ಹಿಂದಿನ ಸಣ್ಣವರಿದ್ದಾಗಿಂದ ಕೂಡ ಇಲ್ಲೇ ಬೆಂಡಿಗೆ ಓಣಿಯಿಂದ ಹಿಡ್ಕೊಂಡು ಇಲ್ಲೇ ಸುತ್ತಮುತ್ತಲ ಆಟ ಆಡಿ ಬೆಳೆದಿರ್ತಕ್ಕಂಥವ್ರಿದ್ದೇವೆ. ಅವತ್ತಿನ ಸಮಾಜವನ್ನು ನೋಡ್ತಕ್ಕಂಥ ಸಂದರ್ಭ ಮತ್ತು ಇವತ್ತಿನ ಸಮಾಜ, ನಾನು ಹೇಳೋದು ಒಂದೇ ಅಂದ್ರೆ, ಇವತ್ತು ಇಡೀ ಹಿಂದೂ ಸಮಾಜಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ ಅದು ಹುಬ್ಳಿ ಧಾರವಾಡದಲ್ಲಿ ವಿಶೇಷವಾಗಿ ತುಂಬಿದ್ದು SSK ಸಮಾಜ ಅನ್ನುವಂಥದ್ದನ್ನು ಬಹಳ ಮುಕ್ತವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಮಾಜದ ವತಿಯಿಂದ ನಡೆದಿರ್ತಕ್ಕಂಥ ಅನೇಕ ಕಾರ್ಯಗಳು, ಯೋಜನೆಗಳು ಕೂಡ ನಾವು ನೋಡಿದ್ದೇವೆ. ಪ್ರತಿಭಾ ಪುರಸ್ಕಾರಗಳ ಬಗ್ಗೆ ಕೂಡ ನಾನು ಅನೇಕ ಕಾರ್ಯಕ್ರಮದಲ್ಲಿ ಕಳೆದಾಗ ನಾನು ಬಂದಿದ್ದೇನೆ. ಆದರೆ ಇವತ್ತು ಮೊದಲು ಇತ್ತು ಶಿಕ್ಷಣ ಅನ್ನುವಂಥದ್ದನ್ನು ಬಹಳ ಕಮ್ಮಿ SSK ಸಮಾಜಕ್ಕೆ ಅಂತ ಹೇಳಿ. ಆದ್ರೆ ಈಗ ತಾನೇ ಸನ್ಮಾನ ಮಾಡಿರ್ತಕ್ಕಂಥ ಡಾಕ್ಟರೇಟ್ ಪಡೆದಿರ್ತಕ್ಕಂಥ MBBS ಆಗಿರ್ತಕ್ಕಂಥ ವಿದ್ಯಾರ್ಥಿ ನಿಂತ್ಕೊಂಡು ಸನ್ಮಾನ ಮಾಡಿದಾಗ SSK ಸಮಾಜ ಒಂದಲ್ಲ, ಎಲ್ಲಾ ಕ್ಷೇತ್ರದಲ್ಲಿ ಇವತ್ತು ಮುಂಚೂಣಿಯಲ್ಲಿ ಬಂದು ನಿಂತಿದೆ ಅನ್ನುವಂಥದ್ದನ್ನು ಹೇಳ್ತೇನೆ. ಯಾಕಂದ್ರೆ ಬಿಲ್ಡರ್ಸ್ ಯಾರಾದ್ರೂ ಅಂದ್ರೆ ಇಲ್ಲೇ ಅದಾರ ಹೊಸರು ಬಿಲ್ಡರ್ಗಳು, ಹೊಸರು ಹುಬ್ಬಳ್ಳಿಯಾಗಿನ ಅರ್ಧ ಬಿಲ್ಡರ್ಗಳು ಇಲ್ಲೇ ಮ್ಯಾಗೆ ಕೂತಾರೆ ಇಲ್ಲಿ ಒಬ್ಬರು. ಅಂದ್ರೆ ಯಾವ್ದು ಒಂದು ಎರಡು ಕ್ಷೇತ್ರ ಅನ್ನುವಂಥದ್ದಿಲ್ಲ. ನಾವು ರುದ್ರಪ್ಪಣ್ಣ ಬಂಗಾರ ತಗೋಬೇಕಂದ್ರೆ ಇವ್ರ ಕಡೆ ಹೋಗ್ಬೇಕ, ಮನಿ ತಗೋಬೇಕಂದ್ರೆ ಇವ್ರ ಕಡೆ ಹೋಗ್ಬೇಕು, ಎಲ್ಲಾನು ಒಟ್ಟಾಗಿ ತಗೊಳೋದಂದ್ರೆ ಒಂದೇ ಇಲ್ಲಿ ಎಲ್ಲ ಕಡೆ ಇರುವಂತದ್ದಿಲ್ಲ. ಹೀಗಾಗಿ ಎಲ್ಲರೂ ಕೂಡ ಬಹಳ ಒಟ್ಟಾಗಿ ಒಂದಾಗಿ ಆಗುವಂಥದ್ದು ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ತಾಯಂದರು ಬಹಳಷ್ಟು ಮುತುವರ್ಜಿ ವಹಿಸಿ ತಾವೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡುವಂಥದ್ದು ಆಗ್ತಾ ಇದೆ. ನೋಡಿ, ವರುಣದೇವ ಗಣಸ್ ಕಾಣತ್ ನಮಗೆ, ಇಲ್ಲಪ್ಪ ಈ ಕಾರ್ಯಕ್ರಮ ಚಂದ ನಡೆಯಕತ್ತೈತಿ, ನಾವೊಂದು ತಾಸು ಇವ್ರಿಗೆ ಬಿಡುವು ಮಾಡಿಕೊಟ್ಟು ಇವ್ರ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ಸ್ವತಃ ವರುಣದೇವನು ಕೂಡ ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ, ಒಂದು ಕಾರ್ಯಕ್ರಮ ಒಳ್ಳೇದಾಗ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು. ಹೀಗಾಗಿ ನಾನು ಆಗ್ಲೇ ನಮ್ಮ ಕ್ಯಾಮ್ರಾಮನ್ಗಳನ್ನು ಮಾಡಿದ್ವಿ, 6 ಜನ ಕ್ಯಾಮ್ರಾ ಅಂದ್ರೆ ಹುಬ್ಳಿ ಒಳಗ ಪ್ರಿಂಟ್ ಮೀಡಿಯಾ ಮೇಜರ್ ಅದಾವ ನಮ್ಮ ಕಡೆ. ಅದ್ರಾಗ 60% 70% ಪ್ರಿಂಟ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಕ್ಯಾಮ್ರಾಮನ್ ಯಾರಂದ್ರೆ SSK ಸಮಾಜದವ್ರು ಅದಾರ ಅವ್ರು. ನಾವು ದಿನ ಪೇಪರ್ನಾಗ ಫೋಟೋ ಬರ್ಬೇಕಂದ್ರೆ ಅವ್ರು ಹೊಡೆದ್ರೆ ನಮ್ಮ ಫೋಟೋ ಬರ್ತೈತಿ, ಇಲ್ಲಾಂದ್ರೆ ಯಾರು ಫೋಟೋ ಬರಂಗಿಲ್ಲ ರುದ್ರಪ್ಪಣ್ಣ. ಅಷ್ಟು ಜನ ಎಲ್ಲರೂ ಇಲ್ಲ ಅದಾರ. ಆದ್ರೆ ಬಹಳ ಒಳ್ಳೆ ರೀತಿಯಿಂದ ಪ್ರತಿಯೊಬ್ಬರನ್ನು ಒಂದೊಂದಾಗಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಇವತ್ತು ಸಮಾಜ ಕಡೆಯಿಂದ ಆಗ್ತಾ ಇದೆ. ಇನ್ನೂ ಉತ್ತರೋತ್ತರಾಗಿ ಅಭಿವೃದ್ಧಿ ಆಗುವಂಥದ್ದಾಗ್ಲಿ, ಒಟ್ಟಾಗಿ ಒಂದಾಗಿ ಹೋಗುವಂಥದ್ದನ್ನ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಏನಂತೇವೆ ಅದನ್ನ ಶತಶಿವು ಎಲ್ಲರೂ ಕೂಡ ನೆರವೇರಿಸುವಂಥದ್ದಾಗ್ಲಿ. ಸಣ್ಣ ಪುಟ್ಟ ವ್ಯತ್ಯಾಸಗಳು, ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ಕೂಡ ಅವನ್ನೆಲ್ಲ ತೆಗೆದಿಟ್ಟು ಸಮಾಜದ ಏಳಿಗೆಗೋಸ್ಕರ, ಸಮಾಜದ ಬೆಳವಣಿಗೆಗೋಸ್ಕರ ನಾವೆಲ್ಲರೂ ಒಂದಾಗಿ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಸಮಯ ಬಹಳ ಆಗ್ತಾ ಇದೆ. ಮತ್ತು ರುದ್ರಪ್ಪಣ್ಣ ಲಮಾಣಿಯವರು ನಾವು ಕೂಡ ಬೆಂಗಳೂರಿಗೆ ಹೋಗ್ಬೇಕಿಬ್ರು. ಹೀಗಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸಿ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.
ಇವತ್ತು ಸಹಸ್ರಾರ್ಜುನ ಮಹಾರಾಜರ ಭವ್ಯ ಮಂದಿರವನ್ನ ನಿರ್ಮಾಣ ಮಾಡುವಂಥದ್ದನ್ನು ಹೊಂಟಿದ್ದೇನೆ. ರುದ್ರಪ್ಪಣ್ಣ ಮತ್ತು ಪ್ರಸಾದ್ ಅವರು ಸರ್ಕಾರದಾಗದಾರ, ಅವರಿಬ್ರು ಕೂಡಿ ಸರ್ಕಾರದಿಂದ ಸಹಾಯ ಮಾಡ್ತಾರೆ. ಅದಕ್ಕೆ ನಾನು ಕೈಗೂಡಿಸ್ತೀನಿ, 100% ನಾನು ಕೈಗೂಡಿಸ್ತೀನಿ. ಆದ್ರೆ ವೈಯಕ್ತಿಕವಾಗಿ ಪ್ರಾರಂಭ ಆದ ತಕ್ಷಣ ನನ್ನ ಅನುದಾನದಿಂದ 10 ಲಕ್ಷ ರೂಪಾಯಿಯನ್ನ ಮಂದಿರಕ್ಕೆ ಕೊಡುವಂತ ವ್ಯವಸ್ಥೆ.